SRI SADGURUNATHA LEELAMRUTHA ಸ್ವಾತ್ಮರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ ಹತ್ತು. ಗುರುನಾಥರ ನುಡಿಮುತ್ತುಗಳು. ಸಖರಾಯ ಪಟ್ಟಣದ ಗುರುನಾಥರ ಬಗ್ಗೆ ಸಂಗ್ರಹಿಸುತ್ತಾ ಹೋದಾಗ ಮೊದಲಿಗೆ ಚಿಕ್ಕಮಗಳೂರಿನ ಗುರುನಾಥರ ಪರಮಭಕ್ತರೊಬ್ಬರು ಗುರುನಾಥರು ಪದೇ ಪದೇ ಹೇಳುತ್ತಿದ್ದ ನುಡಿಮುತ್ತುಗಳನ್ನು ನೆನೆದು ಅದನ್ನು ಈ ಲೀಲಾಮೃತಕ್ಕಾಗಿ ಕೊಡಮಾಡಿದರು. ಅತ್ಯಂತ ಸತ್ಯವೂ ಪ್ರತಿಯೊಬ್ಬರಿಗೂ ಅನಿವಾರ್ಯವೂ ಆದ ಆ ಮಾತುಗಳು ಅದನ್ನೆಲ್ಲಿ ಕಾಣಬಹುದು. ಈ ಗುರುಬಂಧುಗಳ ಹೃದಯ ವೈಶಾಲ್ಯಕ್ಕೊಂದು ನಮನ. ಯಾವಾಗಲೂ ಗುರುನಾಥರು ಯಾರಿಗೋ ಹೇಳದಂತೆಯೋ ಅಥವಾ ಒಬ್ಬರನ್ನು ಕುರಿತಂತೆಯೋ, ಕೆಲವೊಮ್ಮೆ ಅದು ಎಲ್ಲರಿಗೂ ಅನುಗುಣವಾಗುತ್ತಿದ್ದಂತಹ ಅವರ ಬಿಡಿನುಡಿಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಪ್ರತಿಯೊಬ್ಬನ ಹುಟ್ಟುವಿಕೆ, ಬಾಳುವಿಕೆ ಹಾಗೂ ಸಾಯುವಿಕೆ ಅದು ಎಂದೋ ನಿರ್ಧಾರಿತವಾಗಿರುತ್ತದೆ. ಪ್ರಕೃತಿಯ ಮುಂದೆ ನಮ್ಮದೇನು ನಡೆಯಬಹುದೆಂಬುದನ್ನು ಸರಳವಾಗಿ ತಿಳಿಸುತ್ತಿದ್ದರು. ಪ್ರತಿಯೊಬ್ಬ ಜೀವಿಯು ಹುಟ್ಟು ಸಾವಿನ ಚಕ್ರದಲ್ಲಿ ಸಿಲುಕಿಕೊಂಡಿರುತ್ತಾನೆ. ಪ್ರತಿಯೊಬ್ಬ ಜೀವಿಯ ಹುಟ್ಟು ಮತ್ತು ಆತನ ಜೀವನ ಅವರ ಪ್ರಾರಬ್ಧ ಕರ್ಮಗಳಿಗೆ ಅನುಸಾರವಾಗಿರುತ್ತದೆ. ಒಬ್ಬ ವ್ಯಕ್ತಿಯ ಹುಟ್ಟು, ಸಾಯುವಿಕೆ, ಆತನ ಜೀವನ ಹಾಗೂ ಆಹಾರ, ನಿದ್ರೆ, ಸುಖ ದುಃಖಗಳು ಭಗವಂತನಿಂದ ನಿಯೋಜಿಸಲ್ಪಟ್ಟಿರುತ್ತದೆ. ಹಾಗಾದರೆ ಒಂದು ಪ್ರಶ್ನೆ ಉದ್ಭವಿಸುತ್ತದೆ, ಜೀವಿಯ ಕೈಯಲ್ಲಿ ಏನೂ ಇಲ್ಲವೇ? ಇದಕ್ಕುತ್ತರವೆಂದರೆ ಪುರುಷ ಪ್ರಯತ್ನಕ್ಕೆ ಅತ್ಯಲ್ಪ ಅವಕಾಶವಿರುತ್ತದೆ ಎಂದು ಗುರುನಾಥರೆನ್ನುತ್ತಿದ್ದರಂತೆ. ಎಲ್ಲವೂ ಭಗವಂತನ ಇಚ್ಛೆಯಂತೆ ನಡೆದರೆ ಜೀವಿಯ ಇಚ್ಛೆ ಸ್ವಪ್ರಯತ್ನಕ್ಕೆ ಬೆಲೆಯೇ ಇಲ್ಲವೇ ಎಂಬ ಪ್ರಶ್ನೆಗೆ ಗುರುನಾಥರು ಪ್ರಾರಬ್ಧ ಕರ್ಮಗಳಿಗೆ ಅನುಸಾರವಾಗಿ ಒಳಿತು ಕೆಡುಕುಗಳು ನಡೆಯುತ್ತಿದ್ದರೂ ಅದೆಲ್ಲವನ್ನು ಭಗವಂತನ ಪ್ರಸಾದವೆಂದೇ ಸ್ವೀಕರಿಸಬೇಕು. ಭಗವಂತ ನಮಗೀ ದೇಹವನ್ನು ಕೊಟ್ಟಿರುತ್ತಾನೆ, ಅದರ ಪೋಷಣೆಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿರುತ್ತಾನೆ. ಮನಸ್ಸು, ಬುದ್ಧಿ, ಇಂದ್ರಿಯಗಳನ್ನು ಕೊಟ್ಟು ವ್ಯವಸ್ಥೆ ಮಾಡಿರುತ್ತಾನೆ. ಆದರೆ ಇಷ್ಟೆಲ್ಲ ನಮಗೆ ನೀಡಿದ ಅವನಿಗೆ ಕೊಡಲು ಅವನಿಲ್ಲದಂತಹ ಯಾವ ವಸ್ತುವೂ ನಮ್ಮಲ್ಲಿ ಇಲ್ಲ. ಹಾಗಾಗಿ ಅವನಿಗೆ ಕೊಡಲು ಸಾಧ್ಯವಿದೆ ಎಂದಾದರೆ ನಾವವನಿಗೆ ನಿರಂತರ ಋಣಿಯಾಗಿರುವುದು, ಸದಾ ಅವನ ಸಂಬಂಧ ಅನುಬಂಧ ಹೊಂದಿರುವುದು, ಅವನ ಕೃಪೆಯಿಂದಲೇ ಅವನ ಸ್ಮರಣೆಯನ್ನು ನಿರಂತರ ಮಾಡುತ್ತಿರುವುದು. ಸಾಮಾನ್ಯವಾಗಿ ಕೆಲವರಲ್ಲಿ ದಿನಚರಿ ಬರೆಯುವ ಅಭ್ಯಾಸ, ಭಗವಂತನು ಈಗಾಗಲೇ ಬರೆದಿರುವ ನಿನ್ನ ಡೈರಿಯನ್ನು ನೀನು ಓದಿದರೆ ಸಾಕು, ಹೊಸದಾಗಿ ಏನೂ ಬರೆಯುವ ಅವಶ್ಯಕತೆಯಿಲ್ಲ, ಬರೆಯಲು ಸಾಧ್ಯವೂ ಆಗುವುದಿಲ್ಲ ಎಂದು. ಸಮಯ ಪಾಲನೆ, ಸಮಯ ಪ್ರಜ್ಞೆ ಇರಬೇಕೆಂದು ಪದೇ ಪದೇ ಇತರರನ್ನು ಮೂದಲಿಸುತ್ತಿದ್ದ ತನ್ನನ್ನು ಶಿಸ್ತಿನ ಸಿಪಾಯಿ ಎಂದು ಭಾವಿಸಿಕೊಂಡಿದ್ದು ಸೋಗಿನ ಭಕ್ತರೊಬ್ಬರನ್ನು ಕುರಿತು ಈ ರೀತಿ ಹೇಳಿದರು. ಕಾಲವೇ ಭಗವಂತ, ಆ ಕಾಲವನ್ನು ನಾವು ನಿರ್ಣಯಿಸಲಾರೆವು. ಅವನೀಗಾಗಲೇ ಎಲ್ಲ ನಿರ್ಣಯಿಸಿದ್ದಾನೆ. ಅವನು ನಿರ್ಣಯಿಸುವ ಕಾಲವನ್ನು ನಾವು ಒಪ್ಪಿಕೊಳ್ಳುವುದೊಂದೇ ನಮಗುಳಿದಿರುವುದು ಎನ್ನುತ್ತಾ ಮಾರ್ಮಿಕವಾಗಿ ನಗುತ್ತಿದ್ದರು. ಹೊರಗಿನ ಪ್ರಕ್ರಿಯೆಗಳು ಕೆಲವೊಮ್ಮೆ ಯಾರೋ ನೋಡುತ್ತಾರೆಂದು ನಾವು ಅಭಿನಯಿಸುವುದಿದೆ. ಹಾಗಾಗಿ ಇದನ್ನರಿತ ಗುರುನಾಥರು ಬಾಹ್ಯ ಪ್ರಕ್ರಿಯೆಗಿಂತ ನಮ್ಮ ಮನಸ್ಸಿನ ಅಂತರಂಗದ ಪರಿಶುದ್ಧ ಭಾವನೆಗಳಿಗೆ ಒತ್ತು ಕೊಡಿರೆನ್ನುತ್ತಿದ್ದರು. ನಾವು ಪೂಜಾ ಮಂದಿರದಲ್ಲಾಗಲಿ ದೇವಸ್ಥಾನಗಳಲ್ಲಾಗಲಿ ಅದೆಷ್ಟೋ ಹೊತ್ತು ಆ ಪರಮಾತ್ಮನ ಸಂಬಂಧವೇರ್ಪಡಿಸಿಕೊಂಡ ಆ ಕಾಲವೇ ಭಗವಂತ ಎಂದು ಕರೆಯುತ್ತಿದ್ದರೆ ಹೊರತು ಭಾವವಿಲ್ಲದೆ ಹೋದಲ್ಲಿ ಆ ಮೂರ್ತಿ ಕೇವಲ ಜಡ ಎನ್ನುತ್ತಿದ್ದರು. ಲಕ್ಷ ಬಿಲ್ವಾರ್ಚನೆಯ ಅರ್ಥವನ್ನು ಅರ್ಥೈಸಿ ವಿವರಿಸುತ್ತಿದ್ದ ರೀತಿ ಎಂದರೆ ಶಿವನ ಕಡೆಗೆ ಸಂಪೂರ್ಣ ಲಕ್ಷ್ಯ. ಸುಮ್ಮನೆ ಬಿಲ್ವಪತ್ರದ ಮರಕ್ಕೆ ತೊಂದರೆ ನೀಡಿ ಕೀಳುವ ನಾವು ಅದರ ಒಂದು ಪತ್ರೆಯನ್ನು ಪುನಃ ಗಿಡಕ್ಕೆ ಸೇರಿಸುವ ಶಕ್ತಿ ಇಲ್ಲದಿರುವಾಗ ಗುರುನಾಥರ ಮನೆಯ ಕೊಟ್ಟಿಗೆಯಲ್ಲಿ ಅಪಾರ ಗೋ ಸಂಪತ್ತಿತ್ತು. ಆದರೆ ಅದರ ಹಾಲನ್ನವರು ಬಳಸುತ್ತಿರಲಿಲ್ಲವಂತೆ. ಗೋವು ತನ್ನ ರಕ್ತ ಬಸಿದು ಹಾಲು ನಿರ್ಮಾಣ ಮಾಡುವುದು ತನ್ನ ಕರುವಿಗಾಗಿ. ಆದರೆ ನಾವು ಎಷ್ಟು ಕಠಿಣವಾಗಿ ವರ್ತಿಸುತ್ತೇವೆಂದರೆ ಆಕಳ ಮುಂದೆ ಕರುವನ್ನು ನಿಲ್ಲಿಸಿಯೋ ಒಂದು ಸ್ವಲ್ಪ ಆಕಳ ಕರುವಿಗೆ ಕುಡಿಯಲು ಬಿಟ್ಟು ಅದನ್ನಿತ್ತ ಎಳೆದು ಎಲ್ಲವನ್ನೂ ಕರೆದುಕೊಳ್ಳುತ್ತೇವೆ. ಇಂತಹ ಸ್ವಾರ್ಥ ನಮಗೇಕೆ ಬೇಕು ಎಂದು ಪ್ರಶ್ನಿಸುತ್ತಿದ್ದರು ಗುರುನಾಥರು. ಆ ಗೋಮಾತೆ ತನ್ನ ಕಂದನಿಗೆ ಪ್ರೀತಿಯಿಂದ ಹಾಲನ್ನು ಧಾರೆ ಎರೆಯುವುದು, ಆ ಕಂದ ಮಮತೆಯಿಂದ ಕುಡಿಯುವುದನ್ನು ನೋಡುವುದರಲ್ಲೇ ಮಹದಾನಂದ ಪಡುತ್ತಿದ್ದರಂತೆ. ಭಕ್ತರು ಕಂಡಂತೆ ಸಾಮಾನ್ಯವಾಗಿ ಗುರುನಾಥರು ಯಾರನ್ನೂ ತಮ್ಮ ಮನೆಗೆ ಇಂದು ಪೂಜೆ, ಶ್ರಾದ್ದ ಇಂತಹ ಕೆಲಸವಿದೆ ಎಂದು ಕರೆಯುತ್ತಿರಲಿಲ್ಲವಂತೆ. ಬಂದಾಗ ಮಾತ್ರ ಯಾರೇ ಮನೆಗೆ ಬರಲಿ ಅಭ್ಯಾಗತ ಸ್ವಯಂ ವಿಷ್ಣು ಅತಿಥಿ ದೇವೋ ಭವ ಎಂಬ ಮಾತಿನಂತೆ ನೂರು ಪ್ರತಿಶತ ಅತಿ ಹೆಚ್ಚು ಸದ್ಭಾವನೆಯಿಂದ ಅವರ ಸೇವೆ ಸತ್ಕಾರ ಮಾಡುತ್ತಿದ್ದರಂತೆ. ಈ ಹಿನ್ನೆಲೆಯಲ್ಲಿ ಗುರುನಾಥರು ಹೇಳುತ್ತಿದ್ದ ಮಾತೆಂದರೆ, ಭಗವಂತ ಹುಟ್ಟಿಸಿದ ಪ್ರತಿಯೊಂದು ಜೀವಿಗೂ ಜೀವಿತದ ಪೂರ್ಣ ಅವಧಿ ಮುಗಿಯುವವರೆವಿಗೂ ಅವರವರಿಗೆ ಅನ್ನವನ್ನು ಸಿದ್ಧಪಡಿಸಿಟ್ಟಿರುತ್ತಾನೆ. ಆದ್ದರಿಂದ ಭಗವಂತ ಈಗಾಗಲೇ ಸಿದ್ಧ ಮಾಡಿ ಇಟ್ಟಿರುವ ಆ ಆಹಾರದ ಮೇಲೆ ನಿನ್ನ ಮನೆಯ ಶ್ರಾದ್ದದೂಟವೋ, ನಾಮಕರಣದ ಆಹಾರವೋ, ಮದುವೆಯೋ ಮುಂಜಿಯೋ ಬೇಡ ಎಂದು ಭಾವಿಸಿ ವಿನಂತಿಸಿ ಹೇಳುತ್ತಿದ್ದರು. ಎಲ್ಲೋ ಒಂದಿಷ್ಟು ಅನ್ನದಾನ ಮಾಡಿದ ಕಾರಣದಿಂದ ಬೀಗುವ ಜನರನ್ನು ಆ ಅಕ್ಕಿ ಬೆಳೆದವರ್ಯಾರು, ನೀರುಣಿಸಿದವರ್ಯಾರು, ಅದನ್ನು ಮಾಗಿಸಿ ತಿನ್ನಲು ಯೋಗ್ಯ ಮಾಡಿದವರ್ಯಾರು, ಬೇಯಿಸಿದವರಾರು, ಇದೆಲ್ಲ ಯೋಚನೆ ಮಾಡದೆ ನಾಲ್ಕು ಕಾಸು ನೀಡಿ ಅನ್ನದಾನ ಮಾಡಿದೆ ಎನ್ನುವುದು ಸರಿಯೇ ಎಂದು ಪ್ರಶ್ನಿಸುತ್ತಾ ನಮ್ಮ ನಮ್ಮ ಕಣ್ಣು ತೆರೆಸುತ್ತಾ ಅದೆಷ್ಟೋ ವಿಚಾರಗಳನ್ನು ಸುಲಭವಾಗಿ ಶಿಷ್ಯರಿಗೆ ತಿಳಿಸುತ್ತಿದ್ದರಂತೆ. ಯಾವುದೇ ವಸ್ತುವಿನ ಮೂಲ ಬೆಲೆ ನಾವು ಕಟ್ಟುತ್ತಿಲ್ಲ, ಏಕೆಂದರೆ ಆ ವಸ್ತು ತಯಾರಾಗುವ ಸ್ಥಿತಿ, ವೆಚ್ಚ, ಶ್ರಮಗಳ ಅರಿವು ನಮಗಿಲ್ಲ. ಈ ದೃಷ್ಟಿಯಲ್ಲಿ ಯಾರೂ ದಾನಿಗಳಾಗಿಲ್ಲ. ನಮ್ಮದು ಎಂದು ಹೇಳಿಕೊಳ್ಳುವ ಯಾವ ವಸ್ತುವೂ ನಮ್ಮದಲ್ಲ. ನಮ್ಮದಲ್ಲದ ವಸ್ತುಗಳನ್ನು ಕೊಡುವುದು ಆಗುವುದಿಲ್ಲವೆನ್ನುತ್ತಿದ್ದರು. ನೀನು ಸಾಹುಕಾರನೋ ನಾನು ಸಾಲಗಾರನೋ, ಸುಮ್ಮನೆಲ್ಲವ ತಿಂದೆನೋ ಒಡೆಯ ನಿನ್ನೇ ಮರೆತೆನೋ ಎನ್ನುವ ಶ್ರೀ ಸತ್ತುಪಾಸಿ ಸದ್ಗುರುಗಳ ಗೀತೆ ಇಲ್ಲಿ ನೆನಪಾಗದಿರದು. ಪ್ರಕೃತಿ ಪ್ರಿಯರಾದ ಗುರುನಾಥರು ಗಿಡದ ಹೂವು ಅರಳಿ ನಳನಳಿಸುತ್ತಿರುವುದನ್ನು ನೋಡಿ ಆನಂದಿಸುತ್ತಿದ್ದರು. ಅದನ್ನು ಕಿತ್ತು ತಂದು ಶಿಲಾಮೂರ್ತಿಗಳಿಗೆ ಭಾವವಿಲ್ಲದೆ ಅಲಂಕರಿಸುವುದನ್ನವರು ಇಷ್ಟಪಡುತ್ತಿರಲಿಲ್ಲ. ಬಾಳು ಪಕ್ವವಾಗಿಸಿ ಈ ಕಾರ್ಯವನ್ನು ಭಗವಂತನಿಗೆ ಅರ್ಪಿಸುವುದರ ಬಗ್ಗೆ ಆಗಾಗ್ಗೆ ಒತ್ತಿ ಹೇಳುತ್ತಿದ್ದರಂತೆ. ಅಂತೆಯೇ ಗಟ್ಟಿಯಾದರೆ ರೊಟ್ಟಿ, ನೀರಾದರೆ ದೋಸೆ ಎಂಬುದನ್ನು ಪದೇ ಪದೇ ತಿಳಿಸುತ್ತಾ ಜೀವನದಲ್ಲಿ ಬಂದದ್ದನ್ನು ಬಂದಂತೆ ಸಹಜವಾಗಿ ಸ್ವೀಕರಿಸಿ ಎನ್ನುತ್ತಿದ್ದರು. ಸಾವು ನೋವುಗಳನ್ನು, ಶುಭ ಅಶುಭಗಳನ್ನು ಸಹಜವಾಗಿ ಸ್ವೀಕರಿಸುತ್ತಿದ್ದ ಗುರುನಾಥರು ಎಲ್ಲ ಕಾರ್ಯಗಳಿಗೂ ಬಳಸುವ ಅಕ್ಕಿ ಒಂದೇ, ಸಾಧು ಸತ್ಪುರುಷರ ಕೈಯಿಂದ ಬಂದರೆ ಫಲ ಮಂತ್ರಾಕ್ಷತೆಯಾದರೆ ಪೂಜೆಗೆ ಬಳಸಿದಾಗ ಮಂತ್ರಾಕ್ಷತೆ, ಮದುವೆಗಳಲ್ಲಿ ಬಳಸಿದಾಗ ಆರತಕ್ಷತೆ, ಹೆಣದ ಬಾಯಿಗೆ ಹಾಕುವಾಗ ಅದು ಬರೀ ಅಕ್ಕಿ, ಊಟಕ್ಕೆ ಬಳಸಿದಾಗ ಆಹಾರವಾಗುತ್ತದೆ. ವಸ್ತುವಿನ ಮೌಲ್ಯವು ಬಳಸುವ ಕಾಲ, ಬಳಸುವ ಪರಿಸ್ಥಿತಿ, ರೀತಿ ನೀತಿಗಳಿಂದ ಬೇರೆಯಾಗುತ್ತದೆ. ಜೀವನದಲ್ಲಿ ನಮ್ಮ ಒಳ್ಳೆಯ ನಡವಳಿಕೆ, ಶುದ್ಧ ಭಾವಕ್ಕೆ ಅವರು ಆದ್ಯತೆ ಕೊಡುತ್ತಿದ್ದರು. ಗುರುನಾಥರು ಹಣ, ಅಂತಸ್ತು, ಅಧಿಕಾರಕ್ಕಲ್ಲ, ಮಂತ್ರ ತಪ್ಪಿದರೂ ಅಡ್ಡಿಯಿಲ್ಲ, ಮಾತು ತಪ್ಪಬೇಡವೆಂದು ಪದೇ ಪದೇ ಹೇಳುತ್ತಿದ್ದರು. ಸಂಸಾರದ ವಿಚಾರಕ್ಕೆ ಬಂದಾಗ ಮಕ್ಕಳಲ್ಲಿ ಏನಾದರೂ ಅವಗುಣಗಳು ಕಂಡುಬಂದಾಗ ನಾವು ಅವರ ಜಾಗದಲ್ಲಿದ್ದಂತೆ ಚಿಂತಿಸಿ ದಂಡಿಸುವುದಕ್ಕಿಂತ ಉಪಾಯದಿಂದ, ಪ್ರೀತಿಯ ಮಾತಿನಿಂದ ತಿದ್ದಿರಿ ಎನ್ನುತ್ತಿದ್ದರು. ಪುರುಷನಿಗೆ ಪ್ರಾಪಂಚಿಕ ಜೀವನವಲ್ಲದೆ ಪರಮಾರ್ಥ ಸಾಧನೆಗೆ ಪೂಜೆ, ಪುನಸ್ಕಾರ, ಜಪ, ತಪ, ಸಾಧು ಸತ್ಪುರುಷರ ಸೇವೆ ಇತ್ಯಾದಿ ಅನೇಕ ಮಾರ್ಗಗಳಿವೆ. ಆದರೆ ಗೃಹಿಣಿಗೆ ಮಾತ್ರ ತನ್ನ ಗಂಡ, ಮಕ್ಕಳು, ಅತ್ತೆ ಮಾವಂದಿರು, ಅತಿಥಿ ಅಭ್ಯಾಗತರ ಸೇವೆ ಹಾಗೂ ತನ್ನ ಮನೆಯ ಶ್ರೇಯಸ್ಸನ್ನು ಬಯಸುತ್ತಾ ಆಕೆ ಅತ್ಯುನ್ನತ ಸ್ಥಿತಿ ಪಡೆಯಬಹುದು ಎನ್ನುತ್ತಿದ್ದರು. ತಾತ್ಪರ್ಯವೆಂದರೆ ಪುರುಷನಿಗಿಂತ ಗೃಹಿಣಿಗೆ ಪರಮಾರ್ಥ ಬಹು ಸುಲಭ ಸಾಧ್ಯವಾದುದು ಎನ್ನುತ್ತಿದ್ದರು. ವಿದ್ವತ್ತನ್ನು ಹೊಂದಿ ತನ್ಮೂಲಕ ಭಗವಂತನನ್ನು ಅರಸುವವರಿಗಿಂತ ಮುಗ್ಧತೆಯಲ್ಲಿ ಪರಮಾತ್ಮನನ್ನು ಅರಸುವವರಿಗೆ ಆತ ಬೇಗ ಸಿಗುತ್ತಾನೆ. ಪರಮಾತ್ಮನಿಗೆ ಮುಗ್ಧ ಶುದ್ಧ ಭಕ್ತಿಯೊಂದೇ ಬೇಕಿರುವುದು. ಇದು ಪರಮಾತ್ಮನನ್ನು ಕಾಣುವ ಅತ್ಯುತ್ತಮ ಮಾರ್ಗ ಎನ್ನುತ್ತಿದ್ದರು. ಗುರುವೆಂದರೆ ಹೊರಗೆಲ್ಲೋ ಇಲ್ಲ, ಅದು ನಿಮ್ಮೊಳಗೇ ಇರುವ ಉದಾತ್ತ ಭಾವ. ಆ ಭಾವವನ್ನು ಹೊರಗಿನ ಉಪಾಧಿಯೊಂದರ ಮೇಲೆ ಆರೋಪಿಸಿ ತನ್ನನ್ನು ತುಂಬ ಕನಿಷ್ಠನೆಂದು ಭಾವಿಸಿ ತನ್ಮೂಲಕ ತನ್ನ ಅಹಂಕಾರವನ್ನು ಕರಗಿಸಿಕೊಳ್ಳುವುದೇ ಗುರು ಶಿಷ್ಯರ ಸಂಬಂಧ. ಗುರು ವ್ಯಕ್ತಿ ಪ್ರಮಾಣವಲ್ಲ, ವಾಕ್ಯ ಪ್ರಮಾಣ. ಯಾವುದೇ ಒಂದು ಉಪಾಧಿಯನ್ನು ಗುರುವೆಂದು ಸ್ವೀಕರಿಸಿದ ಶಿಷ್ಯನು ಆ ಗುರುವಿನ ಯಾವುದೇ ವಾಕ್ಯವಾಗಿರಲಿ ಮತ್ತೇನೋ ವಿಚಾರ ಮಾಡದೆ ಕಟ್ಟುನಿಟ್ಟಾಗಿ ಪಾಲಿಸುವುದೇ ಶಿಷ್ಯಧರ್ಮ ಎಂದು ಗುರುನಾಥರು ಅನೇಕ ಸಾರಿ ಹೇಳಿದ್ದಿದೆ. ಗುರುಚರಿತ್ರೆಯಲ್ಲಿ ಬರುವ ನಲವತ್ತೈದನೆಯ ಅಧ್ಯಾಯದ ಒಣಗಿದ ಅರಳಿ ಮರದ ತುಂಡಿಗೆ ಕುಷ್ಠರೋಗಿಯು ನಿಷ್ಠೆಯಿಂದ ತರ್ಕ ಮಾಡದೆ ಗುರುವಾಕ್ಯ ಪ್ರಮಾಣವೆಂದು ನೀರೆರೆದ ಘಟನೆಯನ್ನೆಲ್ಲಿ ಸ್ಮರಿಸಬಹುದು. ಮೂರು ಮಕಾರಗಳ ಬಗ್ಗೆ ಗುರುನಾಥರು ಸ್ವಾರಸ್ಯವಾಗಿ ಹೇಳುತ್ತಾ ಅದನ್ನ ನಡೆಸಿರಯ್ಯ ಎನ್ನುತ್ತಿದ್ದರು. ಮೊದಲನೆಯ ಮಾ ಎಂದರೆ ಪಡೆದ ಉಪಕಾರವನ್ನು ಎಂದೂ ಮರೆಯಬೇಡ. ಎರಡನೆಯ ಮಾ ಎಂದರೆ ಬಾಂಧವ್ಯವನ್ನು ಮುರಿದುಕೊಳ್ಳಬೇಡ, ಎಂದರೆ ನಿಷ್ಠೂರವಾಗಿ ವರ್ತಿಸಬೇಡ. ಇನ್ನು ಮೂರನೆಯ ಮಾ ಎಂದರೆ ಅಹಂಕಾರದಿಂದ ಮೆರೆಯಬೇಡ, ಸೌಜನ್ಯಶೀಲನಾಗಿ ಬಾಳುವುದನ್ನು ಕಲಿ ಎಂಬುದೇ. ಗುರುನಾಥರ ತಮಾಷೆಯಲ್ಲೂ ತತ್ವಗಳೇ ತುಂಬಿರುತ್ತಿತ್ತು. ಸಾಹುಕಾರನೆಂದರೆ ಸುತ್ತಮುತ್ತಲಿನವರಿಗೆ, ಕಷ್ಟದಲ್ಲಿರುವವನಿಗೆ ಸಹಾಯ ಮಾಡುವವನು ಎಂದು ತಿಳಿಯಬೇಕೇ ಹೊರತು ಶ್ರೀಮಂತಿಕೆಯ ಪ್ರದರ್ಶನ ಮಾಡುವವನಲ್ಲ. ಸಂಸಾರವೆಂದರೆ ಸೂಜಿ ಕವಲು ದಾರದ ಗಂಟಯ್ಯ. ಹೊಲೆಯುವವನ ಕಣ್ಣು ಕುರುಡು ಆದರೂ ಹೊಲೆಯುವಿಕೆ ನಡೆದೇ ಇದೆ. ದೀನರು ಸಂತ್ರಸ್ತರು ಎಂದರೆ ನನಗೆ ಪ್ರೀತಿ, ಏಕೆಂದರೆ ಅವರು ಆ ಪರಮಾತ್ಮನ ಸ್ನೇಹದಲ್ಲಿರುತ್ತಾರೆ. ಸಂಕಟ ಬಂದಾಗಲೇ ವೆಂಕಟರಮಣನನ್ನು ನೆನೆವುದು. ದೇಹವೇ ಬೇರೆ, ನೀನೇ ಬೇರೆ, ಈ ದೇಹ ನಂದಲ್ಲ ಎಂದುಕೊಳ್ಳಿ, ಆಗ ಯಾವ ಕಷ್ಟವೂ ನಿಮಗಾಗದು. ನನಗೆ ಗೊತ್ತಿರುವ ಜ್ಞಾನವನ್ನು ಚೆಲ್ಲಿಕೊಂಡು ಹೋಗುತ್ತೇನೆ. ಆರಿಸಿಕೊಳ್ಳುವವರು ಆರಿಸಿಕೊಳ್ಳುತ್ತಾರೆ, ಗೊತ್ತಿಲ್ಲದವರು ದಾಟಿಕೊಂಡು ಹೋಗುತ್ತಾರೆ, ಕೆಲವರು ತುಳಿದುಕೊಂಡು ಹೋಗ್ತಾರೆ. ನಾನು ಯಾವುದನ್ನು ತಮಾಷೆಗೆ ಮಾತನಾಡುವುದಿಲ್ಲ. ಅದು ಶಬ್ದ ಬ್ರಹ್ಮ. ಯಾವುದನ್ನು ಮಾತನಾಡಬೇಡ. ಯಾರ ಹೆಸರು ಅದರ ಮೇಲೆ ಬರೀಬೇಡ. ನಿನ್ನ ಕೈಯಲ್ಲಿ ಏನೂ ಇಲ್ಲ, ನೀನು ಏನೂ ಮಾಡಲಾರೆ. ಯಾವ ಯಾವುದೋ ಸಂಘ ಸಂಸ್ಥೆಗಳಿಗೆ ಹೋಗುವುದಕ್ಕಿಂತ ಮನೆಗೆ ಬಂದವರನ್ನ ಆದರಿಸಿ ಸತ್ಕರಿಸುವುದು ಮುಖ್ಯ. ಬಂದವರು ಎಷ್ಟು ಹೊತ್ತಿಗೆ ಎದ್ದು ಹೋಗುತ್ತಾರೋ ಎಂದು ಮನೆಯ ಗೃಹಿಣಿಯರು ಯೋಚಿಸುವುದು ಸರಿನಾ ಸರ್? ನಾನೇನು ನಿಮ್ಮನ್ನು ಕರೆದೆನಾ? ನೀವು ಬಂದಿರಿ, ಹೊರಡಲು ನನ್ನ ಅನುಮತಿ ಏನು ಕೇಳ್ತೀರಿ? ನಾನು ಹೊರಡೆಂದರೆ ಪ್ರಪಂಚದಿಂದಲೇ ಹೊರಡಬೇಕಾದೀತು. ಏನೋ ಉದ್ದೇಶ ಇರುತ್ತೆ ಕಣಯ್ಯ, ಅದಕ್ಕೆ ಇರ್ರಿ ಅಂತ ಹೇಳೋದು. ಸುಮ್ ಸುಮ್ನೆ ಕೂರಿಸಿ ಊಟ ತಿಂಡಿ ಹಾಕೋಕೆ ನನಗೇನಿದೆ? ಹುಡುಕಬೇಕಾಗುತ್ತಯ್ಯ ಗುರುವಿಗಾಗಿ. ನಾನು ನಿಮಗೆ ಸುಲಭವಾಗಿ ಸಿಕ್ಕಿಬಿಟ್ಟಿದ್ದೇನೆ. ನನಗೋಸ್ಕರ ಹಿಮಾಲಯದಲ್ಲಿ ಒಂಟಿ ಕಾಲಲ್ಲಿ ನಿಂತು ನೂರಾರು ವರ್ಷದಿಂದ ಕಾಯ್ತಿದ್ದಾರೆ. ಅವರಿಗೂ ಸಿಗೋದು ಬೇಡವೇ? ಯಮುನೆ ಪೂಜೆ ಅಂದರೆ ಬಾವಿಗೋ ನೀರಿನ ನೆಲ್ಲಿಗೋ ಪೂಜೆ ಮಾಡುವುದಲ್ಲ. ನಮ್ಮ ಕಣ್ಣು ಮುಂದಿರುವವರನ್ನು ಗುರುತಿಸಿ ಅವರಿಗೆ ಪೂಜಿಸಿ ಭಕ್ತಿಯಿಂದ ನೀರು ತರುವುದೇ ಯಮುನೆ ಪೂಜೆ. ನಿನ್ನದ್ದನ್ನು ನೀನು ನೋಡಿಕೊ, ಎಲ್ಲರ ಪ್ರಾರಬ್ಧವನ್ನು ಹೊರುವುದಕ್ಕಾಗುವುದಿಲ್ಲ. ನಾನೊಂದು ಬೇಲಿ ಹಾಕಿಕೊಂಡಿರ್ತೀನಿ, ಅಲ್ಲಿ ನೀ ಬೇರೆಯವರನ್ನು ಕರೆತಂದರೆ ನಿನ್ನ ಜಾಗವೇನಾಗುತ್ತದೆ ಯೋಚಿಸು. ಹರಿಜನ ಎಂದರೆ ಹರಿಯ ಹತ್ತಿರವಿರುವ ಜನ. ದೂರದಲ್ಲಿ ಮನೆ ಮಾಡಿದೆ ಎಂದುಕೊಳ್ಳಬೇಡ. ವೃದ್ಧರ ರೂಪದಲ್ಲಿ ರುದ್ರ ಬರುತ್ತಾನೆ. ಆಸ್ಪತ್ರೆ ಹತ್ತಿರದ ಎಳನೀರು ಕುಡಿಯಬೇಡ. ಇದರಿಂದ ರೋಗಿಗಳಿಗೆ ದೊರಕಬೇಕಾದ್ದು ಇಲ್ಲವಾಗುತ್ತದೆ. ಸಾಹುಕಾರನೆಂದರೆ ಸುತ್ತಮುತ್ತಲವರಿಗೆ ಸಹಕಾರಿಯಾಗಿರಬೇಕೇ ಹೊರತು ಶ್ರೀಮಂತಿಕೆಯ ಪ್ರದರ್ಶನ ಮಾಡುವುದಲ್ಲ. ಹೀಗೆ ಗುರುನಾಥರ ನುಡಿಮುತ್ತುಗಳು. ಇದಲ್ಲದೆ ಇನ್ನೂ ಅವರ ಅನೇಕ ಭಕ್ತರ ಹೃದಯಗಳಲ್ಲಿ ನುಡಿಮುತ್ತಿನ ಭಂಡಾರವೇ ಇದೆ. ಅದು ಪ್ರಕಟವಾಗಲು ಕಾಲ ಬೇಕಿರಬಹುದು. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.